ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ ರಶ್ಮಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ನೀವು ನೋಡಿರ್ಬೋದು, ರಶ್ಮಿ ರಚ್ಚು 02 ಅಂತ. ಸೊ ನಿನ್ನೆ ನೈಟ್ ಇಂದ ಅದು ಕಂಪ್ಲೀಟ್ ಹ್ಯಾಕ್ ಆಗಿದೆ. ಆಕ್ಸೆಸ್ ಕಂಪ್ಲೀಟ್ ಆಗಿ ಬೇರೆಯವ್ರು ತಗೊಂಡ್ಬಿಟ್ಟಿದ್ದಾರೆ. ನಿನ್ನೆ ನನಗೆ ಮೆಟಾದಿಂದ ಒಂದು ಮೇಲ್ ಬಂದಿತ್ತು, ಬ್ಲೂ ಟಿಕ್ ವೆರಿಫಿಕೇಶನ್ ಬ್ಯಾಜ್ ಅಂತ. ಸೊ ನಾನು ಅದು ಮೆಟಾದಿಂದ ನೀಟಾಗಿ ಮೆಟಾದವ್ರು ಹೇಗೆ ಕಳಿಸ್ತಾರೆ ಹಾಗೆ ಇತ್ತು ಅದು. ಸೊ ಹಂಗಾಗಿ ಅದೊಂದು OTP click ಮಾಡಿರೋದ್ರಿಂದ ನನ್ನ ಅಕೌಂಟ್ ಕಂಪ್ಲೀಟ್ ಆಕ್ಸೆಸ್ ಅವರು ತಗೊಂಡ್ಬಿಟ್ಟಿದ್ದಾರೆ. ಸೊ ಈ ತರ ತಪ್ಪು ಯಾರು ಮಾಡಕ್ ಹೋಗ್ಬೇಡಿ. ಅಂಡ್ ನನ್ನ ಕಂಪ್ಲೀಟ್ ಅಕೌಂಟೇ ಹೋಗ್ಬಿಟ್ಟಿದೆ. ನಂಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ. ಸೊ ಆದಷ್ಟು ನಿಮ್ಗೇನಾದ್ರೂ ಆ ಅಕೌಂಟಿಂದ ಮೆಸೇಜಸ್ ಏನಾದ್ರೂ ಬಂದ್ರೆ ದಯವಿಟ್ಟು ರಿಪ್ಲೈ ಮಾಡಕ್ ಹೋಗ್ಬೇಡಿ. ಅಂಡ್ ಆದಷ್ಟು ಅಕೌಂಟ್ನ ರಿಪೋರ್ಟ್ ಮಾಡಿ. ಅಂಡ್ ಈ ವಿಡಿಯೋನ ಆದಷ್ಟು ಬೇರೆಯವ್ರಿಗೂ ಕಳಿಸ್ಕೊಡಿ, because ಎಲ್ಲರೂ ನಾನಂತ ಅನ್ಕೊಂಡ್ಬಿಡ್ತಾರೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ ಒಂದ್ ಸ್ವಲ್ಪ, because 3 ವರ್ಷದಿಂದ ಕಷ್ಟಪಟ್ಟು ಮಾಡಿದೀನಿ. ಒಂದೇ ಒಂದೇ ಸತಿಗೆ ವಿಡಿಯೋ ಇಲ್ಲ, ಇಲ್ಲ ಅಕೌಂಟೇ ಇಲ್ಲ ಅಂದ್ರೆ ತುಂಬಾ ನೋವಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ.